ಹುಬ್ಬಳ್ಳಿ ಸಮೀಪದ ಗಾಮನಗಟ್ಟಿ ಗ್ರಾಮದ ಶ್ರೀ ಕರೆಮ್ಮದೇವಿಯ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಮೇ 21ರಿಂದ 26ರವರೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಕರೆಮ್ಮದೇವಿ ದೇವಸ್ಥಾನ ಸಮಿತಿಯ ಸದಸ್ಯ ಮಂಜುನಾಥ್ ಹಾರೋಗಿರಿ ಹೇಳಿದರು. ನಗರದಲ್ಲಿಂದು ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಜಾತ್ರೆಯ ಹಿನ್ನೆಲೆಯಲ್ಲಿ ಈಗಾಗಲೇ ಕಳೆದ ಮೇ 13ರಿಂದ 21ರವರೆಗೆ ಪ್ರತಿದಿನ ಸಂಜೆ 7ರಿಂದ 8ರವರೆಗೆ ಅನ್ನದಾನೇಶ್ವರ ಮಠದ ಅಭಿನವ ಮೃತ್ಯುಂಜಯ ಶ್ರೀಗಳಿಂದ ಪ್ರವಚನ ಕಾರ್ಯಕ್ರಮ ನಡೆಯುತ್ತಿದೆ. ಮೇ 21ರಂದು ಬೆಳಗ್ಗೆ ದೇವಿಗೆ ಅಲಂಕಾರ ಕಾರ್ಯಕ್ರಮ, ಮಧ್ಯಾಹ್ನ 12ಕ್ಕೆ 51 ಜೋಡಿಗಳ ಸರ್ವಧರ್ಮಗಳ ಸಾಮೂಹಿಕ ವಿವಾಹ ಸೇರಿದಂತೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಮೇ 22ರಿಂದ 26ರವರೆಗೆ ಬಯಲು ಕುಸ್ತಿಗಳನ್ನು ಸಹ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದವರು, ಅನೇಕ ಕಡೆಯಿಂದ ಭಕ್ತರು ಈಗ ಆಗಮಿಸುತ್ತಾರೆ ಎಂದರು. ಈ ಸಂದರ್ಭದಲ್ಲಿ ಅನಿಲ್ ಕುಮಾರ್ ಮಳಗಿ ಸೇರಿದಂತೆ ಮುಂತಾದವರು ಭಾಗವಹಿಸಿದ್ದರು.
ರಿಪೋರ್ಟರ್ಗೆ ಮೊದಲನೇದಾಗಿ ಅಭಿನಂದನೆ. ಇದನ್ನು ನಮ್ಮ ಗಾಮನಗಟ್ಟಿ ಕರಿಯಮ್ಮನ ಜಾತ್ರಾ ಮಹೋತ್ಸವ ಕಾರ್ಯಕ್ರಮಕ್ಕಾಗಿ ಅದನ್ನು ಪಬ್ಲಿಕ್ ಮಂದಿಗೆ ಕರೀಲಿಕ್ಕೆ ಹಾಗೂ ಮತ್ತು ಜಾತ್ರಾ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಬರಮಾಡಿಕೊಳ್ಳೋಕ್ಕೋಸ್ಕರ ಪ್ರೆಸ್ ಮೀಟ್ನವ್ರನ್ನ ಕರೆದಿದ್ದೇನೆ ಸರ.
ಏನೇನು ಕಾರ್ಯಕ್ರಮ ಮಾಡ್ತೀರಿ?
ಅಲ್ಲಿ ಮದ್ವೆ ಇಟ್ಕೊಂಡಿದ್ದೇವೆ ಸರ್. 51 ಜೋಡಿ ಮದುವೆ ಅದಾವೆ ಸರ.
ಯಾವಾಗ ಹೇಳ್ರಿ ಡೇಟ್ ಅದು?
ಡೇಟು 21ನೇ ತಾರೀಕಿಗೆ ಸರ್. 21ನೇ ತಾರೀಕಿನ ದಿವಸ 13ನೇ ತಾರೀಕಿನಿಂದ ಪ್ರವಚನ ಕಾರ್ಯಕ್ರಮ ರೀ. 9 ದಿವಸ ಜಾತ್ರಾ ಕಾರ್ಯಕ್ರಮ ಐತ್ರಿ ಸರ. ಪ್ರತಿ ದಿನವೂ ಸ್ವಾಮಿಗಳು ಬರ್ತಾರೆ ರೀ ಒಬ್ಬೊಬ್ಬರೇ. ಒಂದೊಂದು ದಿವಸ ಒಂದೊಂದು ತಾಸು ಪ್ರವಚನ ಹೇಳ್ತಾರೆ ಸರ್.
ಮತ್ತೇನೇನು ಕಾರ್ಯಕ್ರಮ?
21ನೇ ತಾರೀಕಿನ ದಿವಸ ಜಾತ್ರಾ ಕಾರ್ಯಕ್ರಮ ರೀ. 51 ಜೋಡಿ ಮದ್ವೆ ಇಟ್ಕೊಂಡಿವಿ ಸರ್. ಅವತ್ತಿನ ದಿವಸ ಅನ್ನ ಸಂತರ್ಪಣೆ ಐತಿ ಸರ. ಅದ್ರ ಮರನೇ ದಿವಸ ಕುಸ್ತಿ ಅದಾವೆ ಸರ. ಕುಸ್ತಿಪಟುಗಳು ನಮ್ಮ ಧಾರವಾಡ ಜಿಲ್ಲಾದ್ಯಂತ ಮತ್ತು ಹೊರಗಡೆ ಬರುವಂಥ ಕುಸ್ತಿಗಳು ಬರ್ತಾರೆ ಸರ್ ಅವತ್ತು.
ಯಾರು ಬಂದರೆ ಸ್ವಾಮಿಗಳು, ಗಣ್ಯರು?
ಯಾರು ಇದು ಸ್ವಾಮಿಗಳ್ನ ಬಿಟ್ಟು ಬೇರೆದವ್ರು ಯಾರೂ ಬರೋದಿಲ್ಲ ಸರ. ಸ್ವಾಮಿಗಳ್ನ ಅಷ್ಟೇ ರೀ. ಗವಿಸಿದ್ದೇಶ್ವರ ಅಜ್ಜಾರ್ ರೀ,
ಮನಕೋಡ ಬಸವದೇವ್,
ಮನಕೋಡ ಅಜ್ಜಾರ್ ಸರ, ಬಸವರಾಜ್ ಅಜ್ಜಾರ್ ರೀ.
ವಿರಕ್ತ ಮಠ ರಾಯನಾಳ್ ಸರ್,
ಹಾಂ ಹೇಳಿ. ಶಿರಹಟ್ಟಿ ಮಠದ ರಾಯನಾಳ ಅಜ್ಜಾರ್ ಬರ್ತಾರೆ ರೀ.
ರಾಜಶೇಖರ್ ನವನಗರ ಸರ್,
ರಾಜಶೇಖರ್ ನವನಗರ ಅಜ್ಜಾರ್ ಬರ್ತಾರೆ ಸರ್.
ವಿಶ್ವನಾಥ್ ಅಗಡಿ.
ಕಾರ್ಯಕ್ರಮ ಎಲ್ಲಿ ಚಾಲುವಾಗಿ ಎಲ್ಲಿ ಮುಗಿತೈತಿ, ಏನು ಡೀಟೇಲ್ ಹೇಳ್ರಿ.
ಸರ್, ಇದು ಕಾರ್ಯಕ್ರಮ 13ನೇ ತಾರೀಕಿಂದ, ಮೇ 13ರಿಂದ ಮೇ 21ರವರೆಗೂ 9 ದಿನಗಳ ಕಾರ್ಯಕ್ರಮ ಸರ್. ಇದು 9 ದಿನದೊಳಗೆ 8 ದಿನ ನಿತ್ಯ, ಪ್ರತಿನಿತ್ಯ 8 ದಿನ ಸಾಯಂಕಾಲ 7ರಿಂದ 9 ಗಂಟೆವರೆಗೂ ಪೂಜ್ಯ ಶ್ರೀ ಮೃತ್ಯುಂಜಯ ಸ್ವಾಮಿಗಳ ಮನಕ್ವಾಡ ಇವರಿಂದ ಆಶೀರ್ವಚನ ಇರುತ್ತೆ ಸರ್. ಇದಾದ ತಕ್ಷಣ ಅನ್ನಪ್ರಸಾದ ವ್ಯವಸ್ಥೆನೂ ಇರುತ್ತೆ. ನಂತರ 21ನೇ ತಾರೀಕಿಗೆ ವಿವಿಧ ಕಲಾಮೇಳದ ಜೊತೆಗೂಡಿ ಊರಿನ ಪ್ರಮುಖ ಬೀದಿಯಲ್ಲಿ ಪಲ್ಲಕ್ಕಿ ಉತ್ಸವದಿಂದ ಮೆರವಣಿಗೆ ಇರ್ತದೆ ಸರ್.
ಹಾಂ.
21ನೇ ತಾರೀಕಿಗೆ. 22ರಿಂದ 26ರೊಳಗೆ 6 ಮಠ ಬಯಲು ಕುಸ್ತಿ ಇರ್ತದೆ ಸರ್. ಧಾರವಾಡ ಜಿಲ್ಲಾದಂಥ ಕುಸ್ತಿಪಟುಗಳು ಇದಕ್ಕೆ ಬರ್ತಾರೆ ಸರ್ ಈ ಒಂದು ಕಾರ್ಯಕ್ರಮಕ್ಕೆ.
ಇದೆಷ್ಟು ಸರ್? ಹಾಂ.